ಬೆಳಗ್ಗೆ ನಾಲ್ಕು ಗಂಟೆ, ಬೆಳಗಿನ ಜಾವ ನಾಲ್ಕು ಗಂಟೆ ನಾವಿನ್ನು prayagrajಗೆ ಹೋಗ್ಬೇಕೀಗ. ಅದಕ್ಕೆ ಎದ್ದು ರೆಡಿಯಾಗಿದ್ದೀನಿ.
ಇನ್ನು ಯಾವಾಗ ಬರ್ತೀನೋ ಏನೋ ಅಂತ ಗೊತ್ತಿಲ್ಲ. ಅದಕ್ಕೆ ಒಂದು ಸರಿ ಗಂಗನ ಸ್ಪರ್ಶ ಮಾಡಿಬಿಟ್ಟು ಆಶೀರ್ವಾದ ತೊಗೊಂಡು ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ ಬೆಳಗ್ಗೆನೆ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲ ಪಾಪ ಲಗೇಜ್ ಪ್ಯಾಕ್ ಮಾಡ್ತಾಯಿದ್ರು. ನೀನು ಹೋಗಿ ದರ್ಶನ ಮಾಡ್ಕೊಂಡು ಬಾ, ನಾವು ಲಗೇಜ್ ಪ್ಯಾಕ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಹೋಗ್ತಾಯಿದ್ದೀನಿ. ನಂಗೆ ನಿಜವಾಗ್ಲೂ ಕಾಶಿಯಿಂದ ಬರೋದಕ್ಕೆ ಮನಸ್ಸಾಗ್ತಾಯಿಲ್ಲ, ಅಷ್ಟು ಖುಷಿ ಆಯಿತು. ಅದಕ್ಕೆ ಈಗ ಒಂದು ಲಾಸ್ಟ್ ಒಂದು ಸರಿ ದರ್ಶನ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ನಮಗೆ ಆರು ಗಂಟೆಗೆ ವಂದೇ ಭಾರತ್ ಟ್ರೈನ್ ಇರೋದು.
ನಾವು ಅಷ್ಟರೊಳಗಡೆ ಬರಬೇಕು. ನೋಡಿ ರೋಡೆಲ್ಲ ಹೇಗೆ ಖಾಲಿ ಖಾಲಿ ಇದೆ, ಯಾರೂ ಇಲ್ಲ. ಈ ಸೈಡು ನೋಡಿ ಯಾರೂ ಇಲ್ಲ. ನಮ್ಮದು ರೂಮ್ ಅದು, ಇದು ಮಠ. ಹೋಗ್ತಾ ಇದ್ದೀನಿ, ನೋಡೋಣ ಗಂಗಾ ನದಿ ತಟದಲ್ಲಿ ಯಾರಾದರೂ ಇರ್ತಾರ ಅಂತ. ರೋಡಲ್ಲೆಲ್ಲ ನಾನು ಒಬ್ಬಳೇ ಇದ್ದೀನಿ, ಇವ್ರು ಯಾರೋ ಇದ್ದಾರೆ. ಪರವಾಗಿಲ್ಲ, ನಾವು ಒಳ್ಳೆಯವರಾಗಿದ್ದರೆ ನಮಗೆಲ್ಲರೂ ಒಳ್ಳೆಯವ್ರು ಸಿಗ್ತಾರೆ ಅನ್ನೋದೊಂದು ಭಾವನೆ ನನಗೆ. ತುಂಬ ಚೆನ್ನಾಗಿರುತ್ತೆ ಗಂಗಾ ನದಿ. ಬೆಳಗ್ಗೆ ಐದೂವರೆಗೆ ರೈಲ್ವೆ ಸ್ಟೇಷನ್ಗೆ ಬಂದ್ವು. ಇಲ್ಲಿಂದ ನಾವು ವಂದೇ ಭಾರತ್ ಟ್ರೈನಲ್ಲಿ ಕಾ ಇದಕ್ಕೆ ಹೋಗ್ತಾ ಇದೀವಿ prayagrajಗೆ. ನೋಡಿ ವಾರಣಾಸಿ ಐದೂವರೆ, ಐದು ಇಪ್ಪತ್ತೈದು. ನೋಡಿ ಐದು ಇಪ್ಪತ್ತೈದಕ್ಕೆ ವಾರಣಾಸಿ ರೈಲ್ವೆ ಸ್ಟೇಷನ್ ಹೇಗಿದೆ ನೋಡಿ.
From Varanasi to New Delhi.
ನೋಡಿ ವಂದೇ ಭಾರತ್ ಟ್ರೈನು. ಇವ್ರನ್ನ ಇದೆ. ಬೇಡ ಬೇಡ ಬೇಡ, ನೋಡು ಕಾಲಿಟ್ಕೊಳ್ಳೋಕ್ಕೆ ಈ ಥರ ಕಾಲಿಟ್ಕೊಳ್ಳೋಕ್ಕಿದೆ ನೋಡಿ. ನಮ್ಮ ಗುಂಡ ಗುಂಡಿ
ಏನು ಸ್ಮೈಲ್
ಸ್ಮೈಲ್ ಮಾಡುವಂತ ಹಿಂಗಂತ. ಬೆಳಗ್ಗೆ ಆರು ಗಂಟೆಗೆ, ಇನ್ನೂ ಆರು ಗಂಟೆಗೆ ಶುರು ಆಗೋದು ಅಂತೇಳಿ ನಾಲ್ಕು ಗಂಟೆಗೆ ಎದ್ದು ಬಂದಿದ್ದೀವಿ.
ಎಂಕ್ವೈರಿ ಇದ್ರೆ ಒನ್ ತ್ರೀ ನೈನ್ ಡಯಲ್ ಮಾಡಬೇಕು. ನೆಕ್ಸ್ಟ್ ಡಯಲ್
prayagrajಗೆ ಹೋಗ್ತಾ ಇದ್ದೀವಿ. ವಂದೇ ಭಾರತ್ ಟ್ರೈನಲ್ಲಿದ್ದೀವಿ. ತುಂಬ ಚೆನ್ನಾಗಿದೆ ಟ್ರೈನು.
ಇಲ್ಲ ಅಂದ್ರೆ ಇನ್ನೊಂದು ತೋರಿಸುತ್ತೆ.
ಡೋರು ಬಟನ್ ಪ್ರೆಸ್ ಮಾಡಿದ ತಕ್ಷಣ ಓಪನ್ ಆಗುತ್ತೆ.
ಒಂದು ಪೇಪರ್ ಕೊಟ್ಟರು, ಅಮರ್ ಉಜಾಲ್ ಅಂತ. ಹತ್ತಿದ ಕೂಡಲೇ ಒಂದು ಪೇಪರ್ ಬಂತು. ಇನ್ನೇನೇನು ಬರುತ್ತೆ ಅಂತ ಮುಂದೆ ತಿಳಿಸ್ತೀನಿ. ಟ್ರೈನ್ ಆರು ಗಂಟೆ ಕರೆಕ್ಟಾಗಿ ಹೊರಡ್ತು.
Doors are closing. Doors are closing.
Varanasi railway station ಬಿಡ್ತು.
ಸ್ಟಾಪು ನೂರ ಇಪ್ಪತ್ತೊಂದು ಕಿಲೋಮೀಟ್ರಿಗೆ ಅಲ್ಲೇ ಇದೆಯಲ್ಲ. Next stop Varanasi, T V K Prayagraj.
ಅರ್ಧ ಲೀಟ್ರು ನೀರಿನ ಬಾಟ್ಲು ಕೊಟ್ಟರು.
ಸೇವೆ ಬೇಕಾ?
ನೋಡಿ, ಚಾರ್ಜಿಂಗ್ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದಾರೆ ನಮ್ಮ ಸೀಟ್ ಕೆಳಗಡೆ.
Important information, dear fitted with modern bio vacuum toilet system. Please throw waste like bottles, teacups, napkins, diapers, papers, tissue papers and polythene bags, et cetera in the toilet dustbin only.
Banaras ಇದು.
ಇದು ಆಗ್ತಾ ಇಲ್ಲ.
ನೋಡಿ, ಇಲ್ಲಿ ಚಾರ್ಜ್ಗೆ ಹಾಕ್ಕೊಂಡಿದ್ದಾನೆ. ಹಾಕ್ತಿಲ್ವಾ ಈಗ? ನೀನು ಸರಿಯಾಗಿ ಹಾಕಿರಲಿಲ್ಲ.
ಈಗ
ನೋಡಿ, ಇಲ್ಲಿ ಚಾರ್ಜ್ಗೆ ಹಾಕ್ಕೊಂಡಿದ್ದೀವಿ. ನಮ್ಮ ಸೀಟ್ ಕೆಳಗಡೆನೇ ಇದೆ.
ಆಗ್ತಾ ಇದೆ. ನೂರ ಒಂಬತ್ತು ಟಿ ವಿಯಲ್ಲಿದೆ ನೋಡಿ, ಬರುತ್ತೆ.
ನೂರ ಹನ್ನೊಂದು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ತಾ ಇದೆ, ಆದರೆ ಅಷ್ಟು ಗೊತ್ತಾಗಲ್ಲ.
ಸ್ಪೀಡು ನೂರ ಒಂಬತ್ತು, ನೂರ ಎಂಟು, ನೂರ
ಇದೊಂದು ರೈಲ್ವೆ ಸ್ಟೇಷನ್ ಬಂತು, ಅರ್ಧಪುರ. ನೋಡಿ, ಯೂನಿಬಿಕ್ ಬಿಸ್ಕೆಟ್ ಓಟ್ಸ್ದು ಎರಡು ಬಿಸ್ಕೆಟ್ ಇದೆ. ಇದು masala tea, instant premix, three in one tea milk, ಅದೇನೋ sugar just add hot water ಅಂತಿದೆ ನೋಡಿ. ಇದಿಷ್ಟು ಕೊಟ್ಟಿದ್ದಾರೆ. ಭಾರತ್ ವಂದೇ ಭಾರತ್ ಟ್ರೈನಲ್ಲಿ ನೀರು ಕೊಡ್ತಾರೆ, ಬಿಸಿನೀರು ಹಾಕಿ ಮಿಕ್ಸ್ ಮಾಡೋದು. ಮೂರು ಜನಕ್ಕೂ ಒಂದೊಂದು. ನಮ್ಮಣ್ಣ ಕಾಫಿ ಬೇಕು ಅಂದ, ಅದಕ್ಕೆ ಕಾಫಿ ಕೊಟ್ಟಿದ್ದಾರೆ. ಇಲ್ಲಿ ಟೀ ಇದೆ, ಒಂದು ಲೋಟ ಬಿಸಿ ಬಿಸಿ ನೀರು ಕೊಟ್ಟಿದ್ದಾರೆ.
ಬಿಸಿ ನಿಂತ್ಕೊಳ್ಳೋ.
ಕಾಫಿ, ಹಾಲಿನ ಪುಡಿ, ಸಕ್ಕರೆ ಎಲ್ಲ ಮಿಕ್ಸ್ ಇರುತ್ತೆ. ಅದು ಇದರಲ್ಲಿ ಕಲಿಸ್ಕೊಳ್ಳೋದು.
ಹ್ಞೂ, ಇದೆಲ್ಲ ಬಕ್ರಿ ಸಕ್ಕರೆ ತಂದ್ಬಿಡಪ್ಪ.
ಟೀ ಕುಡೀರಿ ಅದಕ್ಕೆ ಇನ್ನೊಂದು ಲೋಟ ಟೀ, ಇನ್ನೊಂದು ಲೋಟ ಕುಡೀರಿ, ಮಸ್ತ್ ಮಜಾ ಮಾಡಿರಿ. ನಮ್ಮ ನಮ್ಮ ಅತ್ತಿಗೆಗೆ ಟೀ ಇಷ್ಟ.
ಅದು ಬಣ್ಣ ಬಣ್ಣ ಹಾಕೊಂಡು ಹೋಗೋದು ಅಷ್ಟೇ ಇವಾಗ.
ನಾವೇನೂ ಇಲ್ಲ, ನಾವು ಬರೀ ನೀರು. ನೋಡಿ, ಇದು ಕಾಫಿ.
ನೀನು ನೀರೇ ಕುಡಿಯ.
ಹ್ಞೂ ಟೀ ಆ ಕಲರು, ಕಾಫಿ ಈ ಕಲರು, ನೀರು ಈ ಕಲರ್.
ಬಿಸ್ಕೆಟ್ ತಿನ್ನಲ್ವಾ?
ಬೇಡ ಕಣೋ. ನಾವು ನಾವು ಬಿಸಿನೀರು. ನಾನು ಕಾಫಿ ಟೀ ಕುಡಿಯಲ್ಲ ಅಲ್ಲ, ತುಂಬ ಬಿಸಿ.
ಕಿಲೋಮೀಟರ್ ಇದೆ ಇದೆ
ನೋಡಿ, ಇನ್ನು ಎಂಟು ಕಿಲೋಮೀಟ್ರ್ ಇದೆ prayagrajಗೆ.
ಐದು ಐದಾಗಿದೆ. ಐದಿಗೆ ಎಂಟು ಐದು
ಅಷ್ಟು ನೀರಿಲ್ಲ
ಸಾಕು.
ನೋಡಿ. ಎಷ್ಟು ಉದ್ದ ಇದೆ ಟ್ರೈನ್, ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ನೋಡಿ ನೋಡಿ, ಮನೆಗಳಿಗೆಲ್ಲ ಪ್ಲಾಸ್ಟಿಂಗೇ ಇಲ್ಲ ಜಾಸ್ತಿ. ಟ್ರೈನ್ ಹಿಂಗೆ ಹೋಗ್ತಿತ್ತು, ಎಷ್ಟು ಉದ್ದ ಇದೆ ಗೊತ್ತಾ?
Prayagraj junction station पर पहुंचने वाली है।
ಮೂರು ನಿಮಿಷ, ಮೂರು ಕಿಲೋಮೀಟರ್.
Prayagraj junction ಪೌಚನೆ ವಾಲೆ ಹೇ. ನೋಡಿ, prayagraj city
Approaching Prayagraj Junction station.
ನೋಡಿ,
ತುಂಬ ಲೇಟ್ ಆಗುತ್ತೆ ಅನ್ಕೊಂಡ.
ಎಷ್ಟು ಉದ್ದ ಕಾಣಿಸ್ತಾ ಇದೆ ನೋಡಿ.
ಟ್ರೈನ್ ಬಿಟ್ಟು ಬಿಡುತ್ತೆ ಅಂತನಾ?
कृपया ट्रेन के पूरी तरह से रुकने के बाद ही सावधानी से उतरें।
ಇನ್ನೂ ಮೂರು ಕಿಲೋಮೀಟ್ರ್ ಇದೆ.
Please remember to take all.
Rambagh ನೋಡಿ, ಆ ಮನೆ ಹೇಗಿದೆ, ಅದಕ್ಕೆ ಎ ಸಿ. ಈ ಬಿಸಿಲಿಗೆ ಪಾಪ ಇರೋಕ್ಕೆ ಆಗಲ್ಲ. ಇವಾಗ ನಾವೇನೋ ಎ ಎ ಸಿ ಟ್ರೈನಲ್ಲಿ ಕೂತಿದ್ದೀವಿ, ಪರವಾಗಿಲ್ಲ. ಇಳ್ದಿದ ತಕ್ಷಣ ಇದೆ ನಮ್ಗೆ ಹಬ್ಬ, ಒಲೆ ಮೇಲೆ ಕೂತಂಗಾಗುತ್ತೆ.
Prayagraj junction.
ಏಳುವರೆಗೆ ಬಂದು prayagrajಗೆ ಇಳಿದ್ವು ವಾರಣಾಸಿಯಿಂದ. ನಮ್ಮದು ವಂದೇ ಭಾರತ್ ಟ್ರೈನ್ ಇದೆ. ಏಳುವರೆಗೆ ಬಿಸಿಲು, ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ, ಅಷ್ಟು ಬಿಸಿಲು ನೋಡಿ. ನಮ್ಮ ಚೆನ್ನಾಗಿತ್ತು ವಂದೇ ಭಾರತ್ ಟ್ರೈನು. ನಾನಿದು ಸೆಕೆಂಡ್ ಟೈಮ್ ಕೂತ್ಕೊಳ್ತಿರೋದು. ಮೈಸೂರಿಗೆ ಹೋಗಿದ್ದೆ ಒಂದ್ಸರಿ. ಇದು ಇವಾಗ ವಾರಣಾಸಿಯಿಂದ prayagraj.
prayagrajಲ್ಲಿ ಮಠ ಅಂತ ಅಲ್ಲಿ ರೂಮ್ ಬುಕ್ ಮಾಡಿದ್ವು. ಎರಡು ಕಾಲು ಸಾವಿರ ರೂಪಾಯಿ ಎ ಸಿ ರೂಮ್ ಆಗಿದೆ. ನೀಟಾಗಿ ಕ್ಲೀನಾಗಿದೆ. ಫಸ್ಟೇ ತೋರಿಸ್ಬಿಡ್ತೀನಿ. ಈಗ ಬಂದ್ವು ನೋಡಿ, ಮೂರು ಬೆಡ್ ಮೂರು ಬೆಡ್ಡು, ಎ ಸಿ ಎಲ್ಲ ನೀಟಾಗಿದೆ ನಮ್ಮ ಲಗೇಜು.
ಬಂದಿದ್ದ ಕೂಡಲೇ ತಿಂಡಿ ತಿನ್ಕೊಂಡು ತ್ರಿವೇಣಿ ಸಂಗಮದಲ್ಲೇ ಸ್ನಾನ ಮಾಡಿ ಅಂತ ಹೇಳಿದ್ರು. ಅವರೇ ಕರ್ಕೊಂಡೋಗ್ತಾರಂತೆ ಆಟೋದಲ್ಲಿ. ಅಂದರೆ ಆಟೋದ ದುಡ್ಡು ನಾವು ಕೊಡಬೇಕು. ಆಟೋ ಶೇರಿಂಗ್ ಆಟೋದಲ್ಲಿ ನಮಗೆ ಇವಾಗ ತ್ರಿವೇಣಿ ಸಂಗಮ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ನಾವು ಹಾಕ್ಕೊಂಡಿದ್ದ ಬಟ್ಟೆನ ಅಲ್ಲೇ ಬಿಡಬೇಕಂತೆ. ಹಾಗಾಗಿ ನಾನು ನಮ್ಮದಕ್ಕೆ ಹಳೆ ಬಟ್ಟೆ ಹಾಕ್ಕೊಂಡಿದ್ದೀವಿ. ನೋಡಿ, ನಾವು ಉಳ್ಕೊಂಡಿದ್ದ ರೂಮ್ ಇದೇನೆ. ಇವಾಗ ಶೇರಿಂಗ್ ಆಟೋ ಹತ್ತತ್ತು ಜನ ಹೋಗೋ ಥರ ಒಂದು ಆಟೋ ಕರ್ಸ್ ಕರೆಸಿದ್ದಾರೆ ಅವರು. ನೂರು ನೂರು ರೂಪಾಯಿ ಆಗುತ್ತಂತೆ ಒಬ್ರೊಬ್ರಿಗೆ. ಆ ಆಟೋದಲ್ಲಿ ನಾವಿವಾಗ ಹೋಗ್ತಾ ಇದ್ದೀವಿ.
ನೋಡಿ, ಇದು prayagraj. Prayagraj ಬಿಸಿಲಿಗೆ ಮಾತಾಡೋಕ್ಕೆ ಆಗ್ತಿಲ್ಲ. prayagrajಗೆ ಬಂದಿದ್ದೀವಿ. ಈ ಮರಳೇನಾದರೂ ಚಪ್ಪಲಿ ಒಳಗಡೆ ಹೋಯ್ತು ಅಂತ ಅಂದರೆ ಜೀವ ಹೋಗಿ ಬಾಯಿಗೆ ಬಂದಂಗೆ ಆಗ್ತಾ ಇದೆ ನನಗೆ. ಅಷ್ಟೂ ಬಿಸಿಲು. ಎಷ್ಟು ಗಂಟೆ? ಒಂಬತ್ತುವರೆ. ಒಂಬತ್ತುವರೆಗೆ ಎಷ್ಟು ಬಿಸಿಲು ನೋಡ್ರಿ, ಯಪ್ಪ ಆಗ್ತಾನೇ ಇಲ್ಲ. prayagraj Triveni ಸಂಗಮ ಅಂತೆ. ಅವರು ನಾವು ಉಳ್ಕೊಂಡಿರೋದು ಲಾಡ್ಜೋರೇ ಕರ್ಕೊಂಡು ಬಂದರು ಆಟೋದಲ್ಲಿ. ಅವರೇ ಎಲ್ಲ ಹೇಳ್ತಾರಂತೆ. ಇವಾಗ ಅವರೇ ಬೋಟ್ ಮಾಡಿದ್ದಾರೆ. ಬೋಟರೆ ಕರ್ಕೊಂಡೋಗಿ ಎಲ್ಲ ತೋರಿಸ್ಕೊಂಡು ಕರ್ಕೊಂಡು ಬರ್ತಾರೆ. ನೋಡಿ, ಎಲ್ಲಿಂದ ಎಲ್ಲಿಗೆ ನೋಡಿದ್ರು boat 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 boat.
वो मर्जी जो पूजा पाठ करते हैं, वेणी दान करते हैं, वो
उसको करना अच्छा
कर सकते हैं, उधर कर सकते हैं। मैं सतीश तुम अपना ही बहुत ढकेल देते हो ना।
ಇವರು ನಮ್ಮ ಜೊತೇಲಿ ಬಂದಿರೋದು.
ಬೆಳಿಗ್ಗೆ ಬೇಗ ಬಂದರೆ ಆಗ್ತಾ ಇರಲಿಲ್ಲ.
ಒಂಬತ್ತುವರೆಗೆ ಇರೋಕ್ಕಾಗ್ತಿಲ್ಲ, ನನ್ನ ಫೋನ್ ಮುಟ್ಟೋಕ್ಕಾಗ್ತಾ ಇಲ್ಲ. ನನ್ನ ಫೋನು ಅಷ್ಟು ಬಿಸಿಯಾಗಿದೆ. ಹೇಗೆ ವೀಡಿಯೋ ಮಾಡ್ತೀನಿ ಅಂತ ಗೊತ್ತಿಲ್ಲ. ಅಲ್ಲಿ ಬ್ರಿಡ್ಜ್ ಕಾಣಿಸ್ತಾ ಇದೆ ದೂರದಲ್ಲಿ, ದೊಡ್ಡ ಬ್ರಿಡ್ಜ್ ಅದು. ಅದ್ರ ಪಕ್ಕದಲ್ಲಿ ರೈಲ್ವೆ ಬ್ರಿಡ್ಜ್, ನಾವು ಅದರಿಂದನೇ ಬಂದಿದ್ದು.
पंद्रह बीस मिनट
ನೋಡಿ, ಈ ಬೋಟಲ್ಲಿ ನಾವಿವಾಗ ಹೋಗ್ತೀವಿ.
सोच रहा हूँ एक घंटा तो मैं भी नहीं आऊँगा।
पंद्रह बीस मिनट तो देंगे ना, तो देखते देखते ही हो जाते हैं।
ಕಾಲೆಲ್ಲ ಸುಟ್ಟೋಗುತ್ತೆ. ನಮ್ಗೆ ಇಷ್ಟು ಬಿಸಿಲಂತ ಗೊತ್ತಿರಲಿಲ್ಲ, ನಾವೇನೂ ಹಾಕ್ಕೊಂಡಿಲ್ಲ. ಏನು ಸನ್ಸ್ಕ್ರೀನು ಸನ್ಸ್ಕ್ರೀಮು ಯಾವ ಕ್ರೀಮು ಹಾಕ್ಕೊಂಡಿಲ್ಲ. ಅಯ್ಯೋ,
ಇನ್ನೊಂಚೂರು ಈ ಕಡೆ ಬನ್ನಿ.
झाड़ू આમ જો
हाँ, जय श्री राम। हाँ चल, फेस पे ही आएगा फिर।
फेस पे ही आएगा।
ಇವರಿಬ್ಬರು ನಮ್ಮ ನಾವು ಉಳ್ಕೊಂಡಿದ್ವಲ್ಲ ಕಾಶಿ ಮಠ, ಅದ್ರಲ್ಲಿ
पीछे नहीं आएगा, सीधा फेस पे आता है।
ये बाहर निकले थी ना।
ಉಳ್ಕೊಂಡಿರೋದು ಇವರು ಗುಜರಾತ್ ಅವರಂತೆ.
फोटोग्राफी कर लो। अरे सर,
ನೀರು ತಣ್ಣಗಿದೆ.
ತಣ್ಣಗಿದೆಯಾ?
ಹ್ಞೂ, ಇಲ್ಲ ನೋಡಿ ಚೆನ್ನಾಗಿದೆ.
ಬಿಸಿ ಇಲ್ವಾ?
सारा फोटो।
ಸುಂದ್ರಿ ನೋಡ್ರಿ ಹೆಂಗ್ ಕೂತಿದ್ದಾಳೆ ಬಿಸಿಲಿಗೆ.
ಬಿಸಿಲು
ನಮ್ಮ ಸುಂದ್ರಿ ಬಿಸಿಲಂತೆ, ನಮಗ್ ಬಿಸಿಲಿಲ್ಲ, ಇವಳಿಗೆ ಮಾತ್ರ ಬಿಸಿಲು. ಸುಂದ್ರಿ ಹ್ಞೂ ಇನ್ನೊಂಚೂರು ಕಲರ್ ಇದ್ಬಿಟ್ಟಿದ್ರೆ ಇನ್ನೆಷ್ಟು ಆಡಿರೋಳು ಇವಳು.
यमुना ब्रिज
ನೋಡ್ರಿ ನಮ್ಮ ಬಿಗ್ ಬ್ರದರ್ ಹೆಂಗ್ ಕೂತಿದ್ದಾರೆ.
હા,
ದೇವರು ಒಂದೇ, ಇವರು ಒಂದೇ,
ಫುಲ್ ಬಿಗ್.
કાઢી નાખી વીડિયો.
ದೇವರು ಒಂದೇ, ಇವರು ಒಂದೇ.
होंडा है भैया,
ದೇವ್ರು ನಮ್ಮ ಕಡೆ ನೋಡಲ್ಲ ಅಷ್ಟೇನೆ ನೋಡಿದ್ರು. ಇವಾಗ ನಂದೇ ಟೋಪಿ ಅದು, ಬಾಡಿಗೆ ಕೊಟ್ಟಿದ್ದೀನಿ.
ઊંડા નહીં.
ಶೆಕೆ ಆಗ್ತಾ ಇದೆ.
देखो गिरा दिया उसने। अरे वाह,
ನೋಡ್ರಿ, ಹಂಗ ಅಂದಿದ ತಕ್ಷಣ ಬಾಡಿಗೆ ಅಂದಿದ ತಕ್ಷಣ ವಾಪಸ್ ಕೊಟ್ಬಿಟ್ಟ, ವಾಪಸ್ ಕೊಟ್ಟ.
ठंडक हो जाएगा अभी, ऐसे भी लगा देता था। और बोला आपके वजह से ही मेरे भाई को वन जाना पड़ा।
लुप्त हो गई है ना।
तो जब पिताजी का श्राद्ध करना है दशरथ जी का, तभी बताया कि मैं इसमें स्नान नहीं करूंगा क्योंकि इसमें सरस्वती है। और सरस्वती ने मंथरा को आ, बताया कि आप बोलो ऐसा कि दो वर मांगना है करके, तो इसीलिए वो सरस्वती गुप्त है, वो दिखता नहीं है।
अच्छा,
फिर वो सरस्वती खुद चला गया कि एक संत नहीं नहाएगा तो नदी का महत्व कम हो जाएगा, इसके लिए सरस्वती खुद चला गया।
तो मेरे
દો રીઝન હે ના I think so. વો ગણપતિ લખે છે ને તે વખતે બી એમને અવાજ ખડખડ ખડખડ કરતી નદી હોય છે ને સરસ્વતી, ત્યારે બી પેલા કયા ઋષિ પરશુરામ, उन्होंने भी वो बहुत आवाज करती थी, ऐसे बह रही थी ना, तो आवाज से लिखने में दिक्कत हो रही थी
हम्म। परशुराम।
ಯಾವ ಊರು ನಿಮ್ಮದು?
सरस्वती का ऐसा ही है क्योंकि जब चित्रकूट है ना,
तो
ಕರ್ನಾಟಕದಲ್ಲಿ ಧರ್ಮಸ್ಥಳ.
चित्रकूट में भी ऐसा है, चित्रकूट में एक गुप्त शृंगेरी
हाँ हाँ
ಕಟೀಲು
सब गया।
ಎಲ್ಲರೂ ಊಟ ಅದು.
धर्मस्थला धर्मस्थला था, लेकिन वो बहुत भीड़ थी।
कहाँ है था?
तो साथ में बच जाके दर्शन करके
हाँ हाँ, और मेरे पापा आए थे, उनकी तबीयत भी बिगड़ गई थी, मानसून था, मानसून सीजन था तो।
ಗಂಗಾ ನದಿ ಇದು ಯಮುನಾ ನದಿ.
ಹ್ಞೂ, ಯಮುನಾ. ಹ್ಞೂ, ಈ ಕಡೆ ಯಮ್ ಈ ಕಡೆ ಯಮುನಾ.
ಈ ಕಡೆ ಗಂಗಾ,
ಸರಸ್ವತಿ ಗುಪ್ತಗಾಮಿನಿ,
ಸರಸ್ವತಿ ಗುಪ್ತಗಾಮಿನಿ ಅಂತೆ. ಹಾಗಾಗಿ ಮೂರು ನದಿಗಳು ಸೇ ಮೂರು ನದಿಗಳು ಸೇರೋದು.
ತ್ರಿವೇಣಿ ಸಂಗಮ.
તર્પણ કરવાનું
ಈ ಸೈಡಿಂದ ಯಮುನಾ ಹರ್ಕೊಂಡು ಬರ್ತಾಳೆ, ಈ
બધાએ
ಎರಡು ಸೇರೋ ಕಡೆ ಹೋದ್ರೆ ಬೋಟೆ ಪಲ್ಟಿ ಆಗುತ್ತೆ.
ಸೈಡಿಂದ ಗಂಗಾ ಹರ್ಕೊಂಡು ಬರ್ತಾಳೆ. ಎರಡು ಸೇರೋ ಕಡೆ ಹೋದರೆ ಬೋಲ್ಟೆ
બધાનું તર્પણ થાય એમાં આપણે ડૂબકી મારવાની.
ಅಂದ್ರೆ ಅಪೋಸಿಟ್ ಅಪೋಸಿಟ್ ಅಲ್ವಾ, ಅದರಿಂದ.
ಪಲ್ಟಿ ಆಗತ್ತಂತೆ.
એટલે બે પાણી આમ મિક્સ થાય એમ.
ಈ ಈ ನೀರು ಹಿಡ್ಕೊಂಡಿರೋದಾ?
ಸರಸ್ವತಿ ಗುಪ್ತಗಾಮಿನಿ
ಹಾ, ತ್ರಿವೇಣಿ
ಇದೇ ನೀರು
ಅಂತೆ, ಸರಸ್ವತಿ ಕಾಣಲ್ವಂತೆ.
ಸಂಗಮದ ನೀರು ತಗೊಂಡು
ಇದು ತ್ರಿವೇಣಿ ಸಂಗಮ.
ನಾನೇನು ತಂದಿಲ್ಲ. ಬಾಟ್ಲ್ ಇದೆ ಅಲ್ವಾ, ಬಾಟ್ಲಲ್ಲಿ ಸ್ವಲ್ಪ ರೀ
એટલે ત્યાં મિક્સ થતું હશે.
ಏಟಿತ್ತು ಪರ್ಸಲ್ಲಿಲ್ಲ.
ಏನ್ರಿ ಮೊಬೈಲಾ?
ಹ್ಞೂ,
ಇರಲಿ ಸ್ವಲ್ಪ ಹೊತ್ತು.
मैंने पूछा आंटी को, भैया को भी, लेकिन यहाँ कुछ है नहीं चेंज करने
ವಾಟರ್ ಪ್ರೂಫ್ ಅದು ನಿನ್ನ ಮೊಬೈಲು.
ಉಧರ್ ನೈ
के लिए।
इसमें ही बैठ जाता,
ಹ್ಞೂ,
लेके सो जाएंगे
उधर जाके
ವಾಟ್ರ್ ಪ್ರೂಫು.
आप और घर पे जाके फिर चेंज कर लेना, ऐसा बोले।
सोख जाता है।
तो अभी मैं इसमें ही नहा लूँगी।
लेके आया है लेकिन चेंज करने
लेके लेके आई हूँ मैं, चेंज कर। अच्छा
ಏನಿಗೆ ಮೂರು ಸಲ ಮುಳುಗಿದ್ರೆ ಆಯಿತು ಅಷ್ಟೇ.
फिर
लोग आता है इधर, गर्मी वर्मी कुछ नहीं है,
ಬೇಡ, ಕುಡ್ದು ಬೇಡ, ನೀರಿಲ್ಲ ಆಮೇಲೆ ಬೇಕಂದ್ರೆ.
ಸಾಕು ನನಗೆ, ನಾನು ಕುಡ್ದೆ ಈಗ.
પાણી પીવું છે.
मतलब आगे कुछ है ही नहीं, पानी नहीं है।
ಹೌದಾ? ಫ್ರೈಗೆ ಒಂದು ಮೆಸೇಜ್ ಹಾಕ್ಬಿಡಿ, ಬೇಡ.
ಏನು ಮೆಸೇಜ್ ಏನು ಬಿಡುವ.
ऐसे भी उधर में ऐसे छोड़ेगा उनके पास के पास, तो अपना टेंशन नहीं है।
બેગ આમાં મૂકીને જ જતા રહેશે.
હા, પેલા ભાઈને જ આપી દેવાનું ને, નીચે મૂકી દેંગે ભાઈ, પાણી નહીં.
હમ.
ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ದೆ.
ನೆಕ್ಸ್ಟು ಭಾಗ ಹಾಕ್ತೀನಿ ನೋಡಿ, ಅದು ಇನ್ನೂ ತುಂಬ ಚೆನ್ನಾಗಿದೆ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇನ್ನೊಂದು ಮದುವೆ ಮಾಡಿಕೊಂಡ್ರು, ಅಂದರೆ ವೇಣಿದಾನ ಅಂತ ಹೇಳಿ. ಅದು ತ್ರಿವೇಣಿ ಸಂಗಮಕ್ಕೆ ಬಂದರೆ ಮಾಡಿಸ್ಲೇಬೇಕು ಅಂತಾರೆ. ಅದನ್ನು ಮಾಡಿಸಿರೋ ಭಾಗನ ಮುಂದುವರಿದ ಭಾಗದಲ್ಲಿ ನೆಕ್ಸ್ಟ್ ಹಾಕ್ತೀನಿ. ತುಂಬ ಚೆನ್ನಾಗಿದೆ, ಯಾರೂ ಮಿಸ್ ಮಾಡ್ಕೊಳ್ಬೇಡ್ರಿ ಆ ವಿಡಿಯೋನ. ಇಲ್ಲಿಗೆ ತ್ರಿವೇಣಿ ಸಂಗಮದ್ದು ಒಂದು ಭಾಗ ಮಾತ್ರ ಎಂಡ್ ಮಾಡ್ತೀನಿ ಇವಾಗ. ಮುಂದಿನ ವಿಡಿಯೋದಲ್ಲಿ ಖಂಡಿತ ಯಾರೂ ಮಿಸ್ ಮಾಡದೆ ನೋಡಿ. ಇಲ್ಲಿಗೆ ಈ ವಿಡಿಯೋ ಏನು ನಿಲ್ಲಿಸ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.